ಎರಡ್ ಸಾವಿರದ ಇಪ್ಪತ್ತೈದರ ಹಾಸನಾಂಬೆ ದರ್ಶನೋತ್ಸವ ಸಂಪನ್ನಗೊಂಡಿದೆ. ಸಾರ್ವಜನಿಕ ದರ್ಶನದ ಏನು ಕೊನೆಯ ದಿನವಾಗಿರ್ತಕ್ಕಂಥ ಇಂದು ನಾಲ್ಕು ಗಂಟೆಗೆ ಸರತಿ ಸಾಲುಗಳನ್ನ ಕ್ಲೋಸ್ ಮಾಡಲಾಗಿದೆ. ಈಗ ಕೊನೆಯ ಹಂತದಲ್ಲಿ ಅಲ್ಲಿ ಸರತಿ ಸಾಲುಗಳಿದ್ದಂತ ಭಕ್ತರು ಓಡೋಡಿ ಬಂದು ಹಾಸನಾಂಬೆ ದರ್ಶನವನ್ನ ಪಡೀಲಿಕ್ಕೆ ಹೋಗ್ತಾ ಇದ್ದಾರೆ. ಬಹುತೇಕ ಸರತಿ ಸಾಲುಗಳು ಖಾಲಿ ಇದೆ, ನೋಡ್ತಾ ಇದೀವಿ. ದೇವಾಲಯದ ಆವರಣದಲ್ಲಿ ನಾವಿದ್ದೀವಿ. ಕೊನೆಯಲ್ಲಿ ಇದ್ದಂತ ಭಕ್ತರು ಇರ್ತಕ್ಕಂಥ ಕೆಲವೇ ಸಮಯಗಳಲ್ಲಿ ಹಾಸನಾಂಬೆಯನ್ನ ಕಣ್ತುಂಬಿಕೊಳ್ಬೇಕು, ಆಶೀರ್ವಾದವನ್ನ ಪಡಿಬೇಕು ಅಂತೇಳಿ ಬರ್ತಾ ಇದ್ದಾರೆ. ಈಗಲೂ ಕೂಡ ನಾವು ನೋಡ್ತೀವಿ ಭಕ್ತರು ಕೈಯಲ್ಲಿ ಮಡಲಕ್ಕಿ ಹಿಡಿದು ಪೂಜೆ ಕೊನೆಯಲ್ಲೂ ಕೂಡ ಪೂಜೆ ಸಲ್ಲಿಸಬೇಕು ಅಂತಕ್ಕಂಥ ಮಹಾದಾಸಿಯೊಂದಿಗೆ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹಾಸನಾಂಬೆಯ ದರ್ಶನೋತ್ಸವ ಮುಗಿಯುತ್ತೆ.
ಎಲ್ಲ ಭಕ್ತ ಮಹಾಶಯರಲ್ಲಿ ವಿನಂತಿ, ಎಲ್ಲ ಬಗೆಯ ಕೌಂಟರ್ಗಳನ್ನ ಮುಚ್ಚಲಾಗಿದೆ.
ಐದು ಗಂಟೆಗೆ ಏನು ಸರತಿ ಸಾಲುಗಳನ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು.
ಯಾರಿಗೂ ಒಳಭಾಗಕ್ಕೆ ಪ್ರವೇಶ ಇಲ್ಲ, ವಿನಾಕಾರಣ ಅಲ್ಲಿ ನಿಲ್ಲಬೇಡಿ.
ಬಹುತೇಕ ನಾಲ್ಕು ಗಂಟೆಗೆನೆ ಸರತಿ ಸಾಲುಗಳೆಲ್ಲವನ್ನು ಕೂಡ ಕ್ಲೋಸ್ ಮಾಡಲಾಗಿತ್ತು. ಈಗ ಗರ್ಭಗುಡಿ ಒಳಗೆ ನಾವು ನೋಡ್ಬೋದು, ಗರ್ಭಗುಡಿ ಒಳಗಡೆ ಇರ್ತಕ್ಕಂಥ ಕೆಲವೇ ಕೆಲವೇ ಮಂದಿ ಈಗ ಮುಂದೆ ಹೋಗ್ತಾ ಇದ್ದಾರೆ.
ದಯಮಾಡಿ ಹೋಗಿ
ಈ ವರ್ಷದ ಏನು ಅಕ್ಟೋಬರ್ ಹತ್ತನೇ ತಾರೀಕಿಂದ ಆರಂಭ ಆಗಿದ್ದಂತ ಎರಡ್ ಸಾವಿರದ ಇಪ್ಪತ್ತೈದರ ಹಾಸನಾಂಬೆಯ ದರ್ಶನೋತ್ಸವ ಅಧಿಕೃತವಾಗಿ ಸಂಪನ್ನಗೊಂಡಿದೆ. ಆದ್ರೆ ಇನ್ನೂ ಕೂಡ ಏನು ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ನೈವೇದ್ಯ ಪೂಜೆಯನ್ನ ಮಾಡಲಾಗುತ್ತೆ. ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಜಾವ ಐದು ಐದು ಗಂಟೆವರೆಗೂ ಕೂಡ ಮತ್ತೆ ದರ್ಶನಕ್ಕೆ ಅವಕಾಶ ಇರ್ತದೆ. ಆದ್ರೆ ಅಧಿಕೃತವಾಗಿ ಈ ವರ್ಷದ ಸಾರ್ವಜನಿಕ ದರ್ಶನ ದರ್ಶನ ಇಲ್ಲಿಗೆ ಕೊನೆಯಾಗ್ತಾ ಇದೆ. ಇರ್ತಕ್ಕಂಥ ಕೆಲವೇ ಕೆಲವು ಮಂದಿ ಓಡೋಡಿ ಬಂದು ಬರ್ತಾ ಇದೆ, ನೋಡ್ತಾ ಇದೀವಿ ಎಷ್ಟು ಧಾವಂತ ಇದೆ. ಇಲ್ಲಿ ಉಳ್ತಕ್ಕಂಥ ಕೆಲವು ನಿಮಿಷಗಳಲ್ಲಿ ಎಲ್ಲಿ ನಮಗೆ ಹಾಸನಾಂಬೆಯ ಆಶೀರ್ವಾದವನ್ನ ಪಡಿತಕ್ಕಂಥ ಅವಕಾಶ ಮಿಸ್ ಆಗ್ಬಿಡುತ್ತೋ, ಹಾಸನಾಂಬೆಯ ದರ್ಶನ ಮಾಡ್ತಕ್ಕಂಥ ಅವಕಾಶ ಈ ವರ್ಷ ಎಲ್ಲಿ ಸಿಗೋದಿಲ್ವೋ ಅಂತಕ್ಕಂಥ ಒಂದು ಆ ನಿರೀಕ್ಷೆಯೊಂದಿಗೆ ಬರ್ತಾ ಇದ್ದಾರೆ. ಸೊ ಹಾಸನಾಂಬೆ ದರ್ಶನವನ್ನ ಮಾಡ್ಲಿಕ್ಕೆ, ಹಾಸನಾಂಬೆ ಆಶೀರ್ವಾದವನ್ನ ಪಡಿಲಿಕ್ಕೆ ಕೊನೆ ಹಂತದಲ್ಲೂ ಕೂಡ ಭಕ್ತರು ಬಂದು ಹೋಗ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದೆ. ಸಚಿವರು ಹೇಳಿರ್ತಕ್ಕಂಥ ಮಾಹಿತಿ ಪ್ರಕಾರ ಏನು ಇವತ್ತು ಸಾರ್ವಜನಿಕ ದರ್ಶನ ಕೊನೆಯಾಗುತ್ತೆ. ರಾತ್ರಿ ಒಂದಷ್ಟು ನೈವೇದ್ಯ ಪೂಜೆಗಳೆಲ್ಲವೂ ಮುಗಿದ ಬಳಿಕ ಸಿದ್ದೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ, ರಥೋತ್ಸವ ಎಲ್ಲವೂ ಕೂಡ ಇವತ್ತು ರಾತ್ರಿ ಜರುಗುತ್ತೆ. ಬೆಳಗಿನ ಜಾವ ಕೆಂಡೋತ್ಸವ ಕೂಡ ನಡೀತದೆ. ಸೊ ಆ ಮೂಲಕವಾಗಿ ನಾಳೆ ಬೆಳಗ್ಗೆಯಿಂದ ಏನು Hasanamba ದೇಗುಲದ ಒಂದು ದೇಗುಲದಲ್ಲಿ ಒಂದಷ್ಟು ವಿಶೇಷ ಪೂಜೆಗಳ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆ ವೇಳೆಗೆ ಹಾಸನಾಂಬೆಯ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುತ್ತೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.